ನಮ್ಮ ಮನೆಯಲ್ಲಿ ಕೊಡ್ಡಾಯಿ ಮೀನು ತಂದರೆ ಮನೆಯಲ್ಲಿ ಅಷ್ಟೊಂದು ಇಷ್ಟಪಡಲ್ಲ. ಯಾಕಂದರೆ ಅದು ಮೀನು ಸ್ವಲ್ಪ ಸಪ್ಪೆ ಸಪ್ಪೆ, ಸ್ವಲ್ಪ ಟೇಸ್ಟ್ ಕಡಿಮೆ. ಬಟ್ ಅದನ್ನು ಮಾಡುವ ಹಾಗೆ ಮಾಡಿದರೆ ಅದು ಸಪ್ಪೆ ಸಪ್ಪೆ ಅನಿಸೋದಿಲ್ಲ. ಹಾಗೆ 1 ಕೆಜಿಯಷ್ಟು ಕೊಡ್ಡಾಯಿ ಮೀನನ್ನು ತಂದಿದ್ದೆ ನಾನು. ಅದನ್ನು ನಾನು ಈಗ ಸಾರು ಮಾಡ್ತೇನೆ. ಇದು ಯಾಕೆ ಒಳ್ಳೆಯದು ಅಂದರೆ, ಈ ಮೀನಲ್ಲಿ ನಂಜೆಲ್ಲ ಇರುವುದಿಲ್ಲ. ಆಪರೇಷನ್ ಆದವರಿಗೆ, ಸಿಸೇರಿಯನ್ ಆದವರಿಗೆ, ನಂಜಿನ ಇದು ಎಂಥ ಫುಡ್ಡನ್ನೆಲ್ಲ ತಿನ್ನಲಿಕ್ಕಿಲ್ಲಲ್ಲ, ಅಂಥವರು ಈ ಥರ ಮೀನನ್ನು ಎಂಥ ಸಾರು ಮಾಡಿ ತಿನ್ಬೋದು. ಅಂಥವ್ರಿಗೆ ಇದು ಒಳ್ಳೆಯದು. ಈ ಮೀನು ಸಪ್ಪೆ ಸಪ್ಪೆ ಆಗಬಾರ್ದು ಅಂದರೆ ಇದನ್ನು ತೊಳೆದಾದ ನಂತರ ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಮಿಕ್ಸ್ ಮಾಡಿ ಇಡಬೇಕು. ಒಂದು 10-15 ನಿಮಿಷ ಹೀಗೇ ಇಡಬೇಕು. ಆವಾಗ ಮೀನು ಉಪ್ಪನ್ನೆಲ್ಲ ಚೆನ್ನಾಗಿ ಎಳ್ಕೊಂಡು ಒಳ್ಳೆ ರುಚಿಯಾಗಿ ಬರ್ತದೆ. ಹಾಗೆ ಇಲ್ಲಿ ಗ್ರೈಂಡರಲ್ಲಿ ನಾನು ಮಸಾಲೆಯನ್ನು ರುಬ್ಬಿ ಕೂಡ ರೆಡಿ ಮಾಡಿ ಇಟ್ಟಿದ್ದೇನೆ. ಈ ಮೀನಿಗೆ ಗಿಡ್ಡ ಮೆಣಸು ಸ್ವಲ್ಪ ಜಾಸ್ತಿ ಹಾಕಿ ಮಸಾಲೆಯನ್ನು ರುಬ್ಬಿದರೆ ಆಯಿತು. ಗಿಡ್ಡ ಮೆಣಸು ಜಾಸ್ತಿ ಹಾಕಿ, ಒಂದೆರಡು ಬ್ಯಾಡಿಗೆ ಮೆಣಸು ಹಾಕಿ, ಒಂದು ಇಡೀ ಕಾಯಿ ತುರಿ, ಅರಿಶಿನ ಪುಡಿ, ಹುಣಸೆ ಹುಳಿ, ಕೊತ್ತಂಬರಿ ಬೀಜ 3 ಚಮಚ, 1 ಚಮಚದಷ್ಟು ಜೀರಿಗೆ, ಬೆಳ್ಳುಳ್ಳಿ 4, ಅರ್ಧ ಈರುಳ್ಳಿಯನ್ನು ಹಾಕಿ ಮಸಾಲೆಯನ್ನು ರೆಡಿ ಮಾಡಿದ್ದೇನೆ. ಮಸಾಲೆ ರೆಡಿಯಾದ ನಂತರ ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೇನೆ. ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ, ಸ್ವಲ್ಪ ಒಗ್ಗರಣೆ ಕೊಡಲಿಕ್ಕೆ ಅಷ್ಟೇ. ಮತ್ತೊಂದು ಅರ್ಧ ಈರುಳ್ಳಿಯನ್ನು ಇದಕ್ಕೆ ಹಾಕಿ ಅದು ಸಾಫ್ಟ್ ಆಗೋವರೆಗೆ ಇದನ್ನು ಹುರಿದ್ರೆ ಆಯಿತು. ಇದೆಲ್ಲ ಆಪ್ಷನಲ್, ಇದೆಲ್ಲ ಬೇಕಿದ್ದರೆ ಮಾತ್ರ ನೀವು ಮಾಡ್ಬೋದು. ನಿಮಗೆ ಝೀರೋ ಆಯಿಲ್ ರೆಸಿಪಿ ಬೇಕು ಅಂತಾದರೆ ಎಣ್ಣೆಯನ್ನು ಹಾಕದೆ, ಒಗ್ಗರಣೆ ಕೊಡದೆ ಡೈರೆಕ್ಟಾಗಿ ನೀವು ಮೀನು ಸಾರನ್ನು ಮಾಡ್ಬೋದು. ಮೀನು ಸಾರನ್ನು ನೀವು ಎಣ್ಣೆ ಹಾಕದೆ ಕೂಡ ನೀವು ಮಾಡ್ಬೋದು. ಓಕೆ, ಹೆಲ್ದಿಯಾಗಿ ಕೂಡ ಮಾಡ್ಬೋದು. ಅಥವಾ ಸ್ವಲ್ಪ ಒಗ್ಗರಣೆ ಬೇಕು ಅಂತ ಆದರೆ ಈ ಥರ ನೀವು ಸ್ವಲ್ಪ ಈರುಳ್ಳಿಯನ್ನು ಹುರಿದು ನೀವು ತಗೊಳ್ಬೋದು. ಓಕೆ, ಅದಾದ ನಂತರ ಇದಕ್ಕೆ ರುಬ್ಬಿರುವಂಥ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಓಕೆ, ಆನಂತರ ಮಸಾಲೆ ತೊಳೆದ ನೀರನ್ನು ಕೂಡ ಹಾಕಿ ಸಾರಿದ್ದು ಹದವನ್ನು ಸರಿ ಮಾಡಿದರೆ ಆಯಿತು. ನೋಡಿ, ಇದು ಕಲರ್ ನೋಡಿ ಮಸಾಲೆದು. ಈ ಮೀನಿಗೆ ಈ ಥರ ಕಲರ್ ಬರಬೇಕು. ಅಂದರೆ ಈ ಥರ ಕಲರ್ ಇದ್ದರೆ ಸ್ವಲ್ಪ ಖಾರವಾಗಿರ್ತದೆ. ಗಿಡ್ಡ ಮೆಣಸು ಹಾಕಿದರೆ ಎಂಥ ಸಾರು ಸ್ವಲ್ಪ ಖಾರವಾಗಿ ಬರ್ತದೆ, ಆಯಿತಾ? ನಮ್ಮದು ಬ್ಯಾಡಿಗೆ ಮೆಣಸಲ್ಲಿ ಅಷ್ಟೊಂದು ಖಾರ ಸಿಗಲ್ಲ ನಮಗೆ. ಈ ಮೀನು ಸಪ್ಪೆ ಸಪ್ಪೆ ಅಲ್ವಾ, ಸ್ವಲ್ಪ ಖಾರವಾಗಿ ಮಾಡಬೇಕು ನಾವು. ಹಾಗೆ ಇದಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರುವವರೆಗೆ ಕಾಯಬೇಕು. ಅದಾದ ನಂತರ ನಾವು ಮೀನನ್ನು ಹಾಕಿದರೆ ಆಯಿತು. ಅಂದರೆ ಲೈಟಾಗಿ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗುವಾಗ ಮೀನನ್ನು ಹಾಕಿ ಒಂದು 5 ನಿಮಿಷ ಕುದಿಸಿದರೆ ಈ ಸಾರು ರೆಡಿ ಆಗುತ್ತೆ. ನೋಡಿ, ನಾನು ಉಪ್ಪು ಮತ್ತು ಎಣ್ಣೆ ಹಾಕಿ ಇಟ್ಟದಲ್ಲ, ಅದಾದ ನಂತರ ಮೀನನ್ನು ತೊಳಿಲಿಕ್ಕಿಲ್ಲ, ಹಾಗೆಯೇ ನಾವು ಮೀನನ್ನು ಹಾಕಬೇಕು. ನಾನು ಮತ್ತೆ ಸಾರಿಗೆ ಉಪ್ಪು ಹಾಕ್ತಾ ಇಲ್ಲ, ಯಾಕಂದರೆ ಮೀನಿಗೆ ನಾನು ಉಪ್ಪು ಹಾಕಿದ್ದೇನಲ್ಲ, ಅದೇ ಸಾಕಾಗ್ತದೆ. ಮತ್ತು ಬೇಕಿದ್ದರೆ ಮಾತ್ರ ಸ್ವಲ್ಪ ನೋಡಿಕೊಂಡು ಉಪ್ಪನ್ನು ಸೇರಿಸಿದರೆ ಆಯಿತು. ಈಗ ನಾವಂತೂ ಹಾಕಲಿಲ್ಲ ಉಪ್ಪು, ಯಾಕಂದರೆ ಉಪ್ಪು ಇದರಲ್ಲಿ ಆಲ್ರೆಡಿ ಇದೆ, ಅಷ್ಟೇ ಸಾಕಾಗ್ತದೆ. ಇನ್ನಿದು ಒಳ್ಳೆ ಕುದಿ ಬರಲಿ. ಓಕೆ, ನೋಡಿ, ಸಾರು ಕುದಿ ಬಂದಿದೆ, ಮೀನು ಕೂಡ ಬೆಂದಿದೆ. ನೋಡಿ, ಕೊಡ್ಡಾಯಿ ಮೀನಿನ ಸಾರು ರೆಡಿಯಾಗಿದೆ. ಯಾರಿಗೆಲ್ಲ ಕೊಡ್ಡಾಯಿ ಮೀನು ಇಷ್ಟ ಇಲ್ಲ ಅಂಥವ್ರು ಈ ಥರ ಸಾರು ಮಾಡಿ ನೋಡಿ, ಖಂಡಿತವಾಗಿಯೂ ನಿಮಗೆ ಇಷ್ಟ ಆಗುತ್ತೆ. ರೈಸ್ ದೋಸೆ ಜೊತೆ ಸೂಪರ್ ಆಗುತ್ತೆ.